ಈಗ ಇವತ್ತು ಎಜುಕೇಷನ್ಗೆ ನಮ್ಮ ಆ, ಸಂಘದ ಗೌರವ ಅಧ್ಯಕ್ಷರಾದ ರವಿಕುಮಾರ್ ಸಾಹೇಬ್ರು ಏನು ಮಾಡಿದ್ರು, ನೋಡಪ್ಪ, ಎಜುಕೇಷನ್ಗೆ ಏನಿದೆಯೋ ಅದನ್ನು ನಾನು ಅವ್ರಿಗೆ ಅಮೌಂಟ್ ಕೊಡೋದಕ್ಕೆ ನಾನು ರೆಡಿ ಮಾಡ್ತೀನಿ ಅಂತ ಹೇಳಿ ಇವತ್ತು ಅವ್ರೇನು ಭರವಸೆ ಕೊಟ್ಟಿದ್ರು ಆ ಭರತ್ ಅನ್ನೋ ಹುಡುಗನಿಗೆ ಆ ಇದನ್ನು ಎಜುಕೇಷನ್ಗೆ ಇವತ್ತು ಅವ್ರ ಕೈಲಾಗೋ ಸಹಾಯ ಮಾಡಿದ್ರು. ಮುಂದೆನೂ ಮಾಡ್ತಾರೆ ಅವ್ರು, ಮಾಡೋದಿಲ್ಲ ಏನು ಇಲ್ಲ. ಈಗ ನಮ್ಮಲ್ಲಿ ಈ ಥರ ಸಣ್ಣ ಪುಟ್ಟ ಸಂಘದವ್ರು ಮಾಡ್ದಂಗೆ ದೊಡ್ಡ ದೊಡ್ಡ ಸಂಘದವರಾಗಲಿ ಬೇರೆ ಸಂಘದವರಾಗಲಿ ಯಾರೂ ಮಾಡಲ್ಲ. ಯಾಕಂದರೆ ಯಾವ್ದಾರ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅಡೆತಡೆಗಳು ಜಾಸ್ತಿ. ಒಂದು ಫೋಟೋ ಹಾಕಿದ್ರೆ ವಾಟ್ಸಪ್ಪಲ್ಲಿ ಸಹಿಸೋಕ್ಕಾಗಲ್ಲ, ಇನ್ನೂ ಒಂದು ಮಾಡಿದ್ರೆ ಸಹಿಸೋಕ್ಕಾಗಲ್ಲ. ಅವ್ರುಗಳು ಮಾತ್ರ ಏನಾರ ಮಾಡ್ಬೋದು, ಏನಾರ ನೋಡ್ಬೋದು, ಆಯ್ತಲ್ವಾ? ಬೇರೆ ಯಾರಾರ ಏನಾರ ಒಂದು ಆ, ಪ್ರತಿಭಟನೆನೋ ಇಲ್ಲ ಸಮಾಜದಲ್ಲಿ ಒಬ್ಬ ಆ, ಮಡಿವಾಳರಂಗೆ ಎಲ್ಲರ ಅನ್ಯಾಯ ಆದರೆ ಧ್ವನಿ ಎತ್ತಕ್ಕೆ ಹೋದ್ರೆ ನೀನು ಯಾಕೆ ಎತ್ತೀಯ, ನಾವು ಇದೀವಿ ಅಂತಾರೆ. ಆದರೆ ಅವರೂ ಧ್ವನಿ ಎತ್ತಲ್ಲ, ಬೇರೆಯವ್ರಿಗೂ ಧ್ವನಿ ಎತ್ತಕ್ಕೆ ಬಿಡಲ್ಲ, ಆಯ್ತಲ್ವಾ? ಯಾವ ಇವಾಗ ಇನ್ನು ಏನಾಗಿದೆ ಅಂದರೆ ಮಡಿವಾಳ ಸಮಾಜದಲ್ಲಿ ನಾವು ಹುಟ್ಟಬೇಕು ಅಂದರೆ ನಮ್ಮಲ್ಲಿರೋ ಹಿರಿಯ ನಾಯಕರನ್ನ ಕೇಳ್ಕೊಂಡು ನಾವು ಸಮಾಜದಲ್ಲಿ ಹುಟ್ಟಬೇಕು ಅಂಥ ಪರಿಸ್ಥಿತಿಗೆ ನಮ್ಮನ್ನು ತಂದಿಟ್ಬಿಟ್ಟವ್ರೆ.
ಹಂಗಾರೆ ಎಲ್ಲ ಒಂದು ಕಡೆ ಸಮಾಜ ಒಡೆಯಂಥ ಕೆಲಸ ಆಗ್ತಿದೆ ಅಂತ.
ಹೌದು, ನೂರಕ್ಕೆ ಇನ್ನೂರು ಭಾಗ ಆಗ್ತಾ ಇದೆ. ಯಾಕಂದರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಮ್ಮಲ್ಲಿ ಬೆರಕೆ ರಾಗಿ ತಿಂದ್ಬಿಟ್ಟು ಬೆರಕೆ ಬುದ್ಧಿ ಬಂದ್ಬಿಟ್ಟಿದೆ. ಇದು ಆಗಿನ ಕಾಲದಿಂದನೂ ಈ ಗಾದೆ ಆ, ಕಾರ್ಯರೂಪದಲ್ಲಿ ಇದ್ದೇ ಇದೆ. ಆದರೆ ಸಮಾಜದಲ್ಲಿ ಏನಾಗಿದೆ ಅಂದರೆ ಎಜುಕೇಟೆಡ್ಗಳು ಮುಂದೆ ಬರಬೇಕು. ಎಜುಕೇಟೆಡ್ಗಳು ಮುಂದೆ ಬಂದು ಅವ್ರದ್ದು ಆ ಮಾರ್ಗದರ್ಶನಗಳನ್ನ ನಾವು ತೊಗೊಂಡು, ವಿಶ್ವಾಸ ತೊಗೊಂಡು ನಾವು ಏನಾರು ಒಂದು ಸಾಧನೆ ಮಾಡ್ತೀವಿ ಅಂದರೆ ಅವಾಗ ಆಗುತ್ತೆ. ಈಗ ಏನಿದ್ರು ಹೆಬ್ಬೆಟ್ಟೋ ಇಲ್ಲ ಇನ್ನೇನಾರು ಬಂದ್ಬಿಟ್ಟಿರೋದ್ರಿಂದ ನಮ್ಗೆ ಯಾವ ಕೆಲಸನೂ ಆಗ್ತಾ ಇಲ್ಲ. ನಾವೆಲ್ಲರ ಒಂದು ಇವಾಗ ಸಂಘದಲ್ಲಿ ಮೆಂಬರ್ಶಿಪ್ ಅಂತ ಹೋದರೆ ಎಲ್ಲರಿಗೂ ಜಾತಿ ಇದು ಜಾತಿ ಪ್ರಮಾಣ ಪತ್ರ ಕೇಳ್ತಾರೆ. ಈಗ ಪ್ರತಿಯೊಬ್ಬರಿಗೂ ಜಾತಿ ಪ್ರಮಾಣ ಪತ್ರ ತಗೊಂಡು ಅವ್ರು ಇದು ಮಾಡ್ತಾ ಇದ್ದಾರಾ? I D card ಕೊಡ್ತಾ ಇದ್ದಾರಾ? ಇಲ್ಲ. ನನಗೆ ಏನು ಫಾಲೋವರ್ಸ್ ಇದ್ದಾರೋ ಅವ್ರು ಬಂದು ಹೇಳಿದ್ರೆ ಸಾಕು, ಅವ್ರು ಕೊಟ್ಟೆ ಕೊಡ್ತಾರೆ ಏನೋ I D ಕಾರ್ಡ್ನ. ನಮಗೆ ಯಾಕೆ ನಾವು ಅಮೌಂಟ್ ಕಟ್ತೀವಿ, ನಾವು ಒರಿಜಿನಲ್ ಮಡಿವಾಳರು ಕ್ಯಾಸ್ಟ್ ಅಂತ ನಾವು ಹೇಳ್ಕೊಂಡ್ರು ನಮ್ಗೆ ಇದು ಕೊಡಲ್ಲ, I D card ಕೊಡಲ್ಲ. ಯಾಕೆ ನಮ್ಮನ್ನು ಈ ರೀತಿ ಮಾಡ್ತೀರಾ? ಯಾಕೆ ಒಬ್ರಿಗೆ ಒಂದು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದೀರಾ? ಇದು ಬೇಡ. ನಾವು ದಯಮಾಡಿ ನಿಮ್ಮಲ್ಲಿ ಒಂದು ಮನವಿ ಮಾಡೋದಿಷ್ಟೇ, ನಮ್ಮಲ್ಲಿ ಹಿರಿಯ ನಾಯಕರುಗಳಿಗೆ ನೋಡಿ, ನೀವು ಒಗ್ಗಟ್ಟಾಗಿದ್ರೆ ನಮ್ಮ ಸಮಾಜ ಒಗ್ಗಟ್ಟಾಗಿರುತ್ತೆ. ನೀವು ಕಿತ್ಲಾಡಿದ್ರೆ ನಮ್ಮ ಸಮಾಜನೂ ಕಿ- ಕಿತ್ಲಾಡುತ್ತೆ. ನಮಗೆ ಇವಾಗ ಪ್ರೊಫೆಸರ್ ಅನ್ನಪೂರ್ಣಮ್ಮ ವರದಿ ಆಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯ ಇದು ನ್ಯಾಷನಲ್ ಗ್ರೌಂಡಲ್ಲಿ ಸಮಾವೇಶ ಅದ್ದೂರಿಯಾಗಿ ಮಾಡಿದ್ವಿ. ಜನ ಆ, ಸಿದ್ದರಾಮಯ್ಯವರು ಒಂದು ಹತ್ತು ನಿಮಿಷ ಬಂದು ಕೂತ್ಕೊಂತೀನಿ ಅಂದವರು ಒನ್ ಅವರ್ ಬಂದು ಕೂತ್ಕೊಂಡ್ರು. ಯಾಕೆ? ನಮ್ಮ ಸಮಾಜದಲ್ಲಿ ಅವಾಗ ಒಗ್ಗಟ್ಟಿತ್ತು. ಜನ ಒಗ್ಗಟ್ಟಾದ್ಮೇಲೆ ನಾವು ಏನಾದ್ರು ಸಾಧಿಸ್ಬೋದಾಗಿತ್ತು. ಆ ಸಾಧಿಸಿದ ಮೇಲೇ ನಿಗಮ ಮಂಡಳಿ ಮತ್ತೊಂದು ಮತ್ತೊಂದು ಅಂತ ಎಲ್ಲ ಕೊಟ್ಟು.